ನಾವು ಪ್ರತಿದಿನ ರಾತ್ರಿ ಮಲಗುವ ಮುಂಚೆ ಕೆಲವೊಂದು ತಪ್ಪುಗಳನ್ನು ಮಾಡ್ತೀವಿ ಅಲ್ವಾ? ಆ ತಪ್ಪುಗಳಿಂದಾಗಿ ನಾವು ರಾತ್ರಿ ಕರೆಕ್ಟಾಗಿ ನಮಗೆ ನಿದ್ದೆ ಬರದೇ ಇರಬಹುದು, ಅಥವಾ ಅದರಿಂದಾಗಿ ನಾವು ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳು ಅಥವಾ ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ಸ್ಗಳನ್ನು ಎದುರಿಸಬೇಕಾಗಬಹುದು. ಯಾವ ತಪ್ಪುಗಳು ನಾವು ನಾರ್ಮಲ್ ಆಗಿ ಮಾಡುವಂಥದ್ದು, ಆದರೆ ಖಂಡಿತವಾಗಲೂ ಮಾಡಲೇಬಾರ್ದು ಅನ್ನುವಂಥ ತಪ್ಪುಗಳು ಯಾವುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಆ್ಯಕ್ಚುಲಿ ಇದು. ಯಾವುದೇ ಕಾರಣಕ್ಕೂ ಊಟ ಆದ ತಕ್ಷಣ ಮಲಗಬಾರ್ದು, ಅಥವಾ ಮಲಗುವ ಮುಂಚೆ ತುಂಬ ಹೆವಿ ಊಟ ಮಾಡಿರಬಾರ್ದು, ತುಂಬ ಜಾಸ್ತಿ ತಿಂದಿರಬಾರ್ದು. ಎಸ್ಪೆಷಲಿ ನೈಟ್ ಮಲಗುವ ಮುಂಚೆ ಯಾವುದೇ ಕಾರಣಕ್ಕೂ ನಮ್ಮ ನೈಟ್ ಏನು ಡಿನ್ನರ್ ಅಂತ ಮಾಡ್ತೀವಲ್ಲ, ಅದು ತುಂಬಾ ಲೈಟಾಗಿದ್ದಷ್ಟು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಯಾಕಂತ ಹೇಳಿದರೆ ನಮಗೆ ನಾವು ಇನ್ ಕೇಸ್ ಏನಾದರೂ ಊಟ ಮಾಡಿ ತಕ್ಷಣ ಮಲಗಿದ್ವಿ ಅಂತಾದರೆ ನಮಗೆ ಜೀರ್ಣಕ್ಕೆ ಸಮಸ್ಯೆ ಆಗ್ಬೋದು, ಅದರಿಂದ ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ಸ್ಗಳಾಗ್ಬೋದು, ಜೊತೆಯಲ್ಲಿ ನೈಟ್ ಕೂಡ ಸರಿಯಾಗಿ ನಿದ್ದೆ ಬರದೇ ಇರಬಹುದು. ಇನ್ನು ಎರಡನೇ ಪಾಯಿಂಟ್ ಅಂತ ಹೇಳಿದರೆ, ಯಾವುದೇ ಕಾರಣಕ್ಕೂ ಮಲಗುವ ಮುಂಚೆ ಆದಷ್ಟು T V, mobile, computer, laptop ಇವುಗಳನ್ನು ನೋಡೋದನ್ನು ಬಿಡಬೇಕು. ಯಾಕಂತ ಹೇಳಿದರೆ ಅದರಲ್ಲಿರುವ ಲೈಟ್ ಇದೆಯಲ್ಲ, ಸ್ಕ್ರೀನ್ ಲೈಟ್ ನಾವೇನು ನೋಡ್ತೀವಿ ಅಲ್ಲ, ಅದರಿಂದಾಗಿ ನಮ್ಮ ಕಣ್ಣಿಗೆ ತುಂಬ ಸ್ಟ್ರೈನ್ ಆಗುತ್ತೆ, ನಮಗೆ ಇಮಿಡಿಯೇಟಾಗಿ ನಿದ್ದೆ ಬರೋದಿಲ್ಲ, ತುಂಬ ಕಷ್ಟ ಆಗುತ್ತೆ ನಿದ್ದೆ ಬರೋದಕ್ಕೆ ಕೂಡ. ಇನ್ನು ಮೂರನೇ ಪಾಯಿಂಟ್ ಅಂತ ಹೇಳಿದರೆ, ನಾವೇನಾದರೂ ಎಕ್ಸಸೈಸ್ ಎಲ್ಲ ಮಾಡುವಂಥದ್ದಿದ್ದರೆ ಎಕ್ಸಸೈಸ್ ಮಾಡಿದ ತಕ್ಷಣ ಕೂಡ ಮಲಗಬಾರ್ದು. ಎಕ್ಸಸೈಸ್ ತುಂಬ ಮಾಡಿದಾಗ ಏನಾಗುತ್ತೆ, ನಮ್ಮ ಬಾಡಿಯಲ್ಲಿ ಬ್ಲಡ್ ಫ್ಲೋ ತುಂಬ ಜಾಸ್ತಿ ಇರುತ್ತೆ. ಅದಕ್ಕಾಗಿ ನಾವು ಆದಷ್ಟು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಥವಾ ಆ ಕಡೆ ಈ ಕಡೆ ಓಡಾಡಿಕೊಂಡು ಆಮೇಲೆ ಮಲಗಿದರೆ ತುಂಬಾ ಒಳ್ಳೆಯದು. ಆ್ಯಂಡ್ ಇನ್ನೊಂದು ರೀಸನ್ ಅಂತ ಹೇಳಿದರೆ, ನಾವು ಎಕ್ಸಸೈಸ್ ಮಾಡಿದಾಗ ನಾವು ತುಂಬ ಆ್ಯಕ್ಟಿವ್ ಆಗಿಬಿಡ್ತೀವಿ, ನಮ್ಮ ಮೈಂಡ್ ಇರಲಿ ಅಥವಾ ನಮ್ಮ ಬಾಡಿ ಎಲ್ಲದೂ ತುಂಬ ಆ್ಯಕ್ಟಿವ್ ಆಗುತ್ತೆ. ಸೊ ಈ ಥರ ತುಂಬ ಆ್ಯಕ್ಟಿವ್ ಆಗಿ ಇದ್ದಾಗ ಕೂಡಲೇ ನಿದ್ದೆ ಕೂಡ ಬರೋದಿಲ್ಲ. ಅದಕ್ಕಾಗಿ ಎಕ್ಸಸೈಸ್ ಮಾಡಿದ ತಕ್ಷಣ ಮಲ್ಕೊಳ್ಬಾರ್ದು. ಮಲಗುವ ವಿಚಾರದಲ್ಲಿ ಕೆಲವೊಬ್ಬರು ಮಾಡುವ ತಪ್ಪಂತ ಹೇಳಿದರೆ, ಒಂದೊಂದು ದಿನ ಒಂದೊಂದು ಟೈಮಿಗೆ ಮಲ್ಕೊಂಡ್ಬಿಡ್ತಾರೆ. ಇದು ಕೂಡ ಆರೋಗ್ಯದ ದೃಷ್ಟಿಯಿಂದನೂ ಒಳ್ಳೆಯದಲ್ಲ, ಹಾಗೆ ನಮಗೆ ನಿದ್ದೆ ಕರೆಕ್ಟಾಗಿ ಬರೋದಕ್ಕೆ ಕೂಡ ಇದು ಒಳ್ಳೆ ಮೆಥಡ್ ಅಲ್ಲ. ಯಾಕಂತ ಹೇಳಿದರೆ ನಾವು ದಿನಕ್ಕೆ ಒಂದು ಟೈಮಲ್ಲಿ ಮಲ್ಕೊಂಡಾಗ ನಮ್ಮ ದೇಹಕ್ಕೆ ಅಡ್ಜಸ್ಟ್ ಆಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಆದಷ್ಟು ಪ್ರತಿದಿನ ಒಂದೇ ಟೈಮಲ್ಲಿ ಮಲಗುವ ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ನಮ್ಮ ದೇಹ ಅದಕ್ಕೆ ಅಡ್ಜಸ್ಟ್ ಆಗಿರುತ್ತೆ. ಸೊ ನಮಗೆ ಈಸಿಯಾಗಿ ನಿದ್ದೆ ಬರೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಇನ್ನು ಆರನೇ ಪಾಯಿಂಟ್ ಅಂತ ಹೇಳಿದರೆ, ಮಲಗುವ ಟೈಮಲ್ಲಿ ಯಾವುದೋ ಬೇಡದೇ ಇರುವಂತಹ ಕೆಟ್ಟ ಯೋಚನೆಗಳು ಅಥವಾ ಯಾವುದಾದ್ರೂ ನೆಗೆಟಿವ್ ಥಾಟ್ಸ್ ಇಲ್ಲ ನಮ್ಮ ತುಂಬ ವರ್ಕ್ ಪ್ರೆಷರ್ ಎಲ್ಲ ಇದ್ದರೆ ಅದರ ಬಗ್ಗೆ ಥಿಂಕ್ ಮಾಡೋಕ್ಕೆ ಹೋಗಬಾರ್ದು ಯಾವುದೇ ಕಾರಣಕ್ಕೂ. ಇದರಿಂದಾಗಿ ನಮ್ಮ ಮೈಂಡಲ್ಲಿ ತುಂಬ ಏನೇನೋ ಯೋಚನೆಗಳು ಬರೋಕ್ಕೆ ಶುರುವಾಗುತ್ತೆ, ನಿದ್ದೆ ಬರದೇ ಇರಬಹುದು. ಸೊ ಆ ರೀಸನ್ನಿಂದ ಕೂಡ ಮಲಗುವ ಮುಂಚೆ ಯಾವ ಯಾವುದಾದ್ರೂ ಒಂದು ಒಳ್ಳೆಯ ವಿಚಾರವನ್ನು ಅಂದರೆ ಮೆಮೊರೈಸ್ ಮಾಡ್ಕೊಳ್ಳೋದು, ಇಲ್ಲ ಹಳೆಯ ನಮ್ಮ ಒಳ್ಳೆಯ ನೆನಪುಗಳಿದ್ದರೆ ಅವುಗಳನ್ನು ನೆನಪು ಮಾಡ್ಕೊಳ್ಳೋದೆಲ್ಲ ತುಂಬಾ ಒಳ್ಳೆಯದು. ಇನ್ನು ಲಾಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಯಾವುದೇ ಕಾರಣಕ್ಕೂ ಮಲಗುವ ಮುಂಚೆ ಕಾಫಿ ಅಥವಾ ಟೀ ಇದನ್ನು ಕೂಡ ಕುಡಿಬಾರ್ದು. ಕಾಫಿ ಅಥವಾ ಟೀ ಕುಡಿದಾಗ ನಾರ್ಮಲಿ ಏನಾಗುತ್ತೆ, ಅದರಲ್ಲಿರುವ ಕೆಫೇನ್ ಅಂಶದಿಂದ ನಮ್ಮ ದೇಹ ತುಂಬ ಆ್ಯಕ್ಟಿವ್ ಆಗುತ್ತೆ. ಕೆಲವೊಬ್ಬರಿಗೆ ತುಂಬ ನಿದ್ದೆ ಬರ್ತಿದೆ ಅನಿಸಿದಾಗ ಕಾಫಿ ಅಥವಾ ಟೀ ಎಲ್ಲ ಕುಡಿದ್ರೆ ತುಂಬ ಒಂದ್ಸರಿ ಫ್ರೆಶ್ ಅಂತ ಅನಿಸುತ್ತೆ. ಸೊ ಆ ರೀ ಅದೇ ರೀಸನಿಂದನೇ ಮಲಗುವ ಮುಂಚೆ ಯಾವುದೇ ಕಾರಣಕ್ಕೂ ಕಾಫಿ ಟೀ ಎಲ್ಲ ಕುಡಿಯೋಕ್ಕೆ ಹೋಗಬಾರ್ದು. ಅದು ಕುಡಿದಾಗ ಏನಾಗುತ್ತೆ, ನಾವು ಮತ್ತೆ ತುಂಬ ಆ್ಯಕ್ಟಿವ್ ಆಗಿಬಿಡ್ತೀವಿ, ನಿದ್ದೆ ಬರೋದು ಕಷ್ಟ ಆಗುತ್ತೆ. ನಾವು ಆರಾಮಾಗಿ ನಿದ್ದೆ ಮಾಡಬೇಕು ಅಂತ ಹೇಳಿದರೆ ಈ ತಪ್ಪುಗಳನ್ನು ನಾವು ಖಂಡಿತವಾಗ್ಲೂ ಮಾಡಲೇಬಾರ್ದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.